ರೈತರು ಕೃಷಿಯಲ್ಲಿ ಸುಸ್ಥಿರತೆ ಕಾಣಲು ಸಮಗ್ರ ಕೃಷಿಯಲ್ಲಿ ಕೃಷಿ ಪೂರಕ ಚಟುವಟಿಕೆಗಳನ್ನು ಕೈಗೊಳ್ಳುವುದು ಅತ್ಯಗತ್ಯ. ಅಂತಹ ಕೃಷಿ ಪೂರಕ ಚಟುವಟಿಕೆಗಳಲ್ಲಿ ಜೇನು ಕೃಷಿಯೂ ಒಂದು. ಜೇನು ಕೃಷಿಯಿಂದ ಕೇವಲ ಜೇನುತುಪ್ಪ, ಮೇಣ ಮಾತ್ರವಲ್ಲದೆ ಜೇನು ಪರಾಗಸ್ಪರ್ಶ ಕ್ರಿಯೆಯಿಂದ ಕೃಷಿ ಬೆಳೆಗಳಲ್ಲಿ ಇಳುವರಿಯನ್ನ ಹೆಚ್ಚಿಸಿಕೊಳ್ಳಬಹುದು. ಈ ಅನುಕೂಲಗಳಿರುವ ಜೇನು ಕೃಷಿಯ ಮಹತ್ವ ಹಾಗೂ ಜೇನಿನ ಪ್ರಭೇದಗಳು ಹಾಗೂ ಜೇನು ಕೃಷಿಯನ್ನ ಕೈಗೊಳ್ಳುವ ಕುರಿತು ಡಾಕ್ಟರ್ ಕೆಟಿ ವಿಜಯ್ ಕುಮಾರ್ ಅವರು ತಿಳಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಜೇನು ಸಾಕಾಣಿಕೆ ಒಂದು ಬಹಳ ಜನಪ್ರಿಯವಾದಂಥ ಒಂದು ಉಪಕಸಬು ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಸಮಗ್ರ ಕೃಷಿ ಪದ್ಧತಿಯಲ್ಲಿ, ಹಾಗೆ ನೈಸರ್ಗಿಕ ಕೃಷಿ ಪದ್ಧತಿ, ಸಾವಯವ ಕೃಷಿ ಪದ್ಧತಿಯಲ್ಲಿ ಜೇನು ಸಾಕಾಣಿಕೆನ ಬಹಳ ಜನಪ್ರಿಯ ಆಗ್ತಾ ಇದೆ. ಜೇನುಹುಳುಗಳ ಒಂದು ಪರಾಗಸ್ಪರ್ಶದಿಂದ ಕೃಷಿ, ತೋಟಗಾರಿಕೆ ಬೆಳೆಗಳು ಮತ್ತು ನಮ್ಮ ಅರಣ್ಯ ಸಂಪತ್ತಿನ ಅನೇಕ ಸಸ್ಯಗಳು ಕೂಡ ವಂಶಾಭಿವೃದ್ಧಿಗೆ ಇವು ಪ್ರೇರಕರಾಗಿದ್ದಾವೆ. ಜೇನುಹುಳುಗಳ ಪರಾಗಸ್ಪರ್ಶದಿಂದ ಬೆಳೆಗಳ ಇಳುವರಿ ಕೂಡ ಅಧಿಕ ಆಗ್ತಿದೆ. ಹಾಗೆ ರೈತರ ಆದಾಯ ಕೂಡ ಇವತ್ತು ದುಪ್ಪಟ್ಟಾಗೋದಕ್ಕೆ ಸಹಕಾರಿಯಾಗಿದೆ. ಜೇನು ಸಾಕಾಣಿಕೆಯಿಂದ ನಮಗೆ ಜೇನುತುಪ್ಪ ಮತ್ತು ಬೇರೆ ಬೇರೆ ಉತ್ಪನ್ನಗಳು ಬರ್ತವೆ. ಮೇಣ, ರಾಜಶಾಹಿ ರಸ, ಅಂಟು, ಪರಾಗ, ಜೇನು ವಿಷ, ಈ ರೀತಿ ಅನೇಕ ಉತ್ಪನ್ನಗಳನ್ನು ಕೂಡ ಜೇನು ಸಾಕಾಣಿಕೆಯಲ್ಲಿ ನಾವು ಗಳಿಸ್ಬೋದಾಗಿದೆ. ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಜೇನು ಕೃಷಿನ ಒಂದು ಉದ್ಯಮವಾಗಿ ತಗೊಳ್ಳುವಂಥ ಎಲ್ಲ ಅವಕಾಶಗಳು ಕೂಡ ಜೇನು ಸಾಕಾಣಿಕೆಯಲ್ಲಿ ಇದೆ. ಈ ಜೇನು ಸಾಕಾಣಿಕೆಯಲ್ಲಿ ಜೇನು ಪೆಟ್ಟಿಗೆಗಳನ್ನ ತಯಾರು ಮಾಡೋದಾಗಿರ್ಬೋದು, ಜೇನು ಕುಟುಂಬಗಳನ್ನ ಪಾಲನೆ ಮಾಡಿ ಪೋಷಣೆ ಮಾಡಿ ಮಾರಾಟ ಮಾಡೋದು, ಇವೆಲ್ಲವನ್ನು ಕೂಡ ತೊಡಗಿಸ್ಕೊಂಡ್ರೆ ನಾವು ಹೆಚ್ಚು ಆದಾಯವನ್ನು ಗಳಿಸೋದಕ್ಕೆ ಸಾಧ್ಯ ಆಗಿದೆ.
ಜೇನು ಸಾಕಣೆ ಮಾಡುವ ರೈತರಿಗೆ ವಿವಿಧ ಜೇನು ಪ್ರಭೇದಗಳು ಲಭ್ಯವಿವೆ. ಈ ಕುರಿತು ತಜ್ಞರು ವಿವರಿಸಿದ್ದಾರೆ.
ಜೇನು ಹುಳುಗಳಲ್ಲಿ ಬೇರೆ ಬೇರೆ ಪ್ರಭೇದಗಳಿದ್ದಾವೆ. ಪ್ರಮುಖವಾಗಿ ನಾವು ಕಾಡು ಜೇನು ಮತ್ತು ಸಾಕು ಜೇನು ಅಂತೇಳಿ ಎರಡು ರೀತಿ ಇದನ್ನು ವಿಂಗಡಿಸ್ಬೋದು. ಕಾಡು ಜೇನುಗಳಲ್ಲಿ ನಮಗೆ ಹೆಜ್ಜೇನು ಹಾಗೂ ಕೋಲ್ಜೇನನ್ನು ನಾವು ಕಾಣ್ಬೋದು. ಸಾಮಾನ್ಯವಾಗಿ ಹೆಜ್ಜೇನು ದೊಡ್ಡ ದೊಡ್ಡ ಮರಗಳ ರಂಬೆಗಳಲ್ಲಿ, ಕೊಂಬೆಗಳಲ್ಲಿ ಗೂಡನ್ನು ಕಟ್ಟುತ್ತೆ. ಹಾಗೆ ಎತ್ತರದ ಕಟ್ಟಡಗಳಲ್ಲಿ, ಟವರ್ಗಳಲ್ಲಿ, ನೀರಿನ ಟ್ಯಾಂಕರ್ಗಳಲ್ಲಿ ಇದು ಗೂಡನ್ನು ಕಟ್ಟುವುದು ಸಾಮಾನ್ಯ. ಹಾಗೆ ಕಡ್ಡಿ ಜೇನು ಅಥವಾ ಕೋಲ್ಜೇನು ಅಂತ ಏನು ಕರಿತೀವಿ, ಇದು ಬೇಲಿಗಳಲ್ಲಿ, ಪೊದೆಗಳಲ್ಲಿ, ಸಣ್ಣ ಸಣ್ಣ ಸಸ್ಯಗಳಲ್ಲಿ ಇದು ಗೂಡನ್ನು ಕಟ್ಟಿ ನೆಲೆಸ್ತವೆ. ಇವೆರಡೂ ಜೇನು ಕೂಡ ಒಳ್ಳೆಯ ಪರಾಗಸ್ಪರ್ಶಿ ಕೀಟ ಆಗಿದ್ರೂ ಕೂಡ ಉತ್ತಮವಾದ ಜೇನುತುಪ್ಪ ಸಿಗೋದು ಇದ್ದರೂ ಕೂಡ ಇವನ್ನು ಸಾಕೋದಕ್ಕೆ ಸಾಧ್ಯವಾಗಿಲ್ಲ. ಇನ್ನು ಉಳಿದಂತೆ ನಮ್ಮ ಸಾಕೋ ಜೇನು ಬಂದು ತುಡುವೆ ಜೇನು, ಮಿಸ್ರಿ ಜೇನು ಮತ್ತು ಮೆಲ್ಲಿಫೆರ ಜೇನು, ಈ ಮೂರು ಜೇನನ್ನು ನಾವು ಸಾಕ್ಬೋದಾಗಿದೆ. ಈ ತುಡುವೆ ಜೇನು ಅಂತ ಅಂದರೆ ಇದು ಸಾಮಾನ್ಯವಾಗಿ ಈ ಹುತ್ತದ ಕತ್ತಲು ಪ್ರದೇಶಗಳಲ್ಲಿ, ಕೋವಿಗಳಲ್ಲಿ ಗೂಡನ್ನು ಕಟ್ಟುತ್ತೆ. ಹಾಗೆ ಕಟ್ಟಡಗಳ ಸಂದುಗಳಲ್ಲಿ, ಕಲ್ಲುಗಳ ಬಿರುಕುಗಳಲ್ಲಿ ಇದು ಗೂಡನ್ನು ಕಟ್ಟೋದನ್ನ ನಾವು ನೋಡ್ಬೋದು. ಇದನ್ನು ಸಂಪೂರ್ಣವಾಗಿ ಕುಟುಂಬವನ್ನು ಹಿಡಿದು ನಾವು ಪೆಟ್ಟಿಗೆಗಳಿಗೆ ವರ್ಗಾವಣೆ ಮಾಡಿ ನಾವು ಜೇನು ಸಾಕಾಣಿಕೆ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಮೆಲಿಫೆರಾ ಜೇನು ಅನ್ನೋದು ಕೂಡ ಇದೇ ರೀತಿಯ ಒಂದು ಸಾಕೋ ಜೇನಾಗಿದ್ದರೂ ಕೂಡ ಇದು ನಮ್ಮ ದೇಶದಲ್ಲ, ಇದು ಬೇರೆ ದೇಶದಿಂದ ನಾವು ಇಂಪೋರ್ಟ್ ಮಾಡ್ಕೊಂಡಿರುವಂಥ ಒಂದು ತಳಿ. ಇದು ಹೆಚ್ಚು ಜೇನುತುಪ್ಪವನ್ನು ಕೊಡುವಂಥ ಒಂದು ತಳಿ ಅಂತೇಳಿ ಕಂಡುಬಂದಿದೆ. ಇನ್ನು ಕೊನೆಯದಾಗಿ ಮಿಶ್ರಿ ಜೇನು. ಇದಕ್ಕೆ ಬೇರೆ ಬೇರೆ ಹೆಸರಿದ್ದಾವೆ. ರಾಳ ಜೇನು, ನಸರು ಜೇನು, ಮುಜಂಟಿ ಜೇನು, ಈ ಥರ ಬೇರೆ ಬೇರೆ ಹೆಸರಿದ್ದಾವೆ. ಇದು ಹಳೆಯ ಮಣ್ಣಿನ ಮನೆಯ ಗೋಡೆಗಳಲ್ಲಿ ಇದು ಗೂಡನ್ನು ಕಟ್ಟುತ್ತೆ. ಈ ಎಲೆಕ್ಟ್ರಿಕ್ ಬೋರ್ಡ್ಗಳಲ್ಲಿ, ಸ್ವಿಚ್ ಬೋರ್ಡ್ಗಳಲ್ಲಿ ಈ ಗೂಡನ್ನು ಕಟ್ಟಿರೋದನ್ನ ನಾವು ಕಾಣ್ಬೋದು. ಇದು ಭಾಳ ಚಿಕ್ಕದಾದಂಥ ಕುಟುಂಬ. ಇದನ್ನು ಹಿಡಿದು ಕೂಡ ನಾವು ಪೆಟ್ಟಿಗೆಗಳಲ್ಲಿ, ಗೂಡುಗಳಲ್ಲಿ ಇಟ್ಟು ನಾವು ಸಾಕ್ಬೋದಾಗಿದೆ. ಈ ಐದು ಪ್ರಭೇದಗಳು ಕೂಡ ನಮ್ಮ ಪರಾಗಸ್ಪರ್ಶದಲ್ಲಿ ಬಹಳ ಅನುಕೂಲ ಆಗಿದೆ. ಇವು ಜೇನುತುಪ್ಪ ಮತ್ತು ಬೇರೆ ಉತ್ಪನ್ನಗಳ ಕೊಡೋದ್ರ ಜೊತೆಗೆ ಈ ಪರಾಗಸ್ಪರ್ಶದ ಮುಖಾಂತರ ನಮ್ಮ ಎಲ್ಲ ಬೆಳೆಗಳ ಇಳುವರಿ ಕೂಡ ಜಾಸ್ತಿಯಾಗಿದೆ. ಅದಕ್ಕೋಸ್ಕರ ಹೇಳೋದು, ನಾವು ಜೇನು ಸಾಕಾಣಿಕೆ ಮಾಡೋದ್ರಿಂದ ರೈತರ ಆದಾಯ ಒಂದು ಕಡೆ ಜಾಸ್ತಿ ಆದರೆ ನಮ್ಮ ಪ್ರಕೃತಿಯಲ್ಲಿ ಮತ್ತು ನಮ್ಮ ಸುತ್ತಮುತ್ತಲಿರುವ ಸಸ್ಯಗಳ ವಂಶಾಭಿವೃದ್ಧಿಗೆ ಕೂಡ ಜೇನುಹುಳುಗಳು ಬಹಳ ಸಹಕಾರಿಯಾಗಿದೆ. ಜೇನು ಕುಟುಂಬಗಳ ರಚನೆಯೇ ಒಂದು ವಿಸ್ಮಯ ಮತ್ತು ಕೌತುಕವಾದಂಥ ಒಂದು ಪ್ರಪಂಚ. ಜೇನು ಕುಟುಂಬದಲ್ಲಿ ಮೂರು ಜಾತಿಯ ಹುಳುಗಳನ್ನ ನಾವು ಕಾಣ್ಬೋದು. ರಾಣಿ ಜೇನು, ಕೆಲಸಗಾರ ಹುಳು, ಹಾಗೆ ಗಂಡು ಹುಳುಗಳು. ರಾಣಿ ಜೇನು ಒಂದೇ ಒಂದು ಸಂಖ್ಯೆ ಇರುತ್ತೆ. ಅದು ಇಡೀ ಕುಟುಂಬದ ತಾಯಿ ನೊಣ ಇದ್ದ ಹಾಗೆ ಇಡೀ ಕುಟುಂಬದಲ್ಲಿ ಮೊಟ್ಟೆ ಇಡುವಂಥ ಕೆಲಸವನ್ನು ಈ ತಾಯಿ ಹುಳು ಮಾಡ್ತಿರುತ್ತೆ. ಈ ರಾಣಿ ಹುಳು ಸುಮಾರು ಒಂದು ವರ್ಷ ಇರುತ್ತೆ, ಜೀವಿತಾವಧಿ ಇರುತ್ತೆ. ಉಳಿದಂತೆ ಕೆಲಸಗಾರ ಹುಳುಗಳು, ಈ ಕೆಲಸಗಾರ ಹುಳುಗಳು ಸಾಮಾನ್ಯವಾಗಿ ಎರಡರಿಂದ ಮೂರು ತಿಂಗಳು ಬದುಕ್ತವೆ. ಕುಟುಂಬದ ಎಲ್ಲ ಕೆಲಸವನ್ನು ಮಾಡೋದು ಕೂಡ ಈ ಕೆಲಸಗಾರ ಹುಳುಗಳೇ. ಅಂದರೆ ಗೂಡನ್ನು ಕಟ್ಟೋದಾಗಿರ್ಬೋದು, ಗೂಡಿನ ರಚನೆ, ಮತ್ತು ಮರಿಗಳ ಆರೈಕೆ, ಮತ್ತು ರಾಣಿ ಹುಳುಗಳ ಪೋಷಣೆ, ಮತ್ತು ಆಹಾರ ಸಂಗ್ರಹಣೆ, ತುಪ್ಪವನ್ನು ಮಾಡೋದು, ನೀರಿನ ಸಂಗ್ರಹಣೆ, ಮತ್ತು ಗೂಡಿನ ರಕ್ಷಣೆ ಮಾಡುವಂಥದ್ದು ಎಲ್ಲವೂ ಕೂಡ ಕೆಲಸವನ್ನು ಈ ಕೆಲಸಗಾರ ಹುಳುಗಳು ಮಾಡ್ತವೆ. ಉಳಿದಂತೆ ಗಂಡು ಹುಳುಗಳು, ಇದನ್ನು ಡ್ರೋನ್ ಅಂತಲೂ ಕೂಡ ನಾವು ಕರಿತೀವಿ. ಈ ಗಂಡು ಹುಳುವಿನ ಕೆಲಸವನ್ನಂದರೆ ವಂಶಾಭಿವೃದ್ಧಿ ಕಾಲದಲ್ಲಿ ಇವು ಕುಟುಂಬದಲ್ಲಿ ನಾವು ಕಾಣ್ಬೋದು. ಇವು ಸರಾಸರಿ ಒಂದು ಇನ್ನೂರು ಮುನ್ನೂರು ಹುಳುಗಳು ಅಷ್ಟೇ ಒಂದು ಕುಟುಂಬದಲ್ಲಿ ನಾವು ಕಾಣ್ಬೋದು. ಇವು ವಂಶಾಭಿವೃದ್ಧಿಯಲ್ಲಿ ರಾಣಿಯ ಒಂದು ಕನ್ಯಾ ರಾಣಿಯ ಜೊತೆ ಒಂದು ಮಿಲನದಲ್ಲಿ ಮಾತ್ರ ಇವು ತೊಡಗಿಸ್ಕೊತವೆ. ಈ ಈ ರೀತಿ ಒಂದು ವಿಶೇಷವಾದ ಒಂದು ವಿಸ್ಮಯವಾದಂಥ ಒಂದು ಕುಟುಂಬವನ್ನು ಜೇನುಹುಳುಗಳು ರಚನೆ ಮಾಡ್ಕೊಂಡಿರ್ತವೆ. ಈ ಜೇನುಹುಳುಗಳು ಎರಿಯನ್ನು ಕಟ್ತವೆ. ರೊಟ್ಟಿ, ಹುಟ್ಟಿ ಅಂತ ನಾವು ಏನು ಕರಿತೀವೋ ಅದನ್ನು ಎರಿಯನ್ನು ಕಟ್ತವೆ. ಆ ಗೂಡಲ್ಲಿ ಪರಾಗವನ್ನು ಸಂಗ್ರಹಣೆ ಮಾಡ್ತವೆ, ಜೇನುತುಪ್ಪವನ್ನು ಸಂಗ್ರಹಣೆ ಮಾಡ್ತವೆ, ಮತ್ತು ಮೊಟ್ಟೆ ಮರಿ ಇಟ್ಟು ವಂಶಾಭಿವೃದ್ಧಿಯಲ್ಲಿ ಇವು ತೊಡಗಿಸ್ಕೊಳ್ತವೆ. ಜೇನು ಸಾಕಾಣಿಕೆ.